ನಮಸ್ಕಾರ, ಇವತ್ತು ನಾನು ತೊಗೊಂಡು ಬಂದಿದ್ದೀನಿ ಗಜ್ರಿಕಾಯಿ ಜ್ಯೂಸ್. ಹಸಿ ಗಜ್ರಿ ಜ್ಯೂಸ್ ಅಂತೂ ಎಲ್ಲರೂ ಕುಡಿತಾರೆ, ಬಟ್ ಈ ಥರ ಒಮ್ಮೆ ಮಾಡಿ ನೋಡಿರಿ. ಮ್ಯಾಂಗೋ ಶೇಕ್, ಮಿಲ್ಕ್ ಶೇಕ್ ಅದು ಜ್ಯೂಸ್ದಲ್ಲಿ ನೀವು ಈ ಜ್ಯೂಸ್ ಆ್ಯಡ್ ಮಾಡ್ತೀರ. ಹನ್ನೆರಡು ತಿಂಗಳು ಸಿಗೋದು ಗಜ್ರಿನೇ ಬೇರೆ, ಆಮೇಲೆ ಈ ಡಿಸೆಂಬರ್ ಮತ್ತು ಜನವರಿದಾಗ ಸಿಗೋದು ಗಜ್ರಿನೇ ಬೇರೆ. ಈಗ ಡಿಸೆಂಬರ್ ಬಂತಲ್ಲ, ಫ್ರೆಶ್ ರಸ ರಸ ಗಜ್ರಿ ಸಿಕ್ಕಿದ್ದು ಅಂತ ನನಗೆ ಈಗ ವಿಚಾರ ಬಂತಕ್ಕಿ ನಾವು ಮಾಡೋಣ, ಆಮೇಲೆ ನಮ್ಮ ವ್ಯೂವರ್ಸ್ಗೂ ತೋರಿಸೋಣ ಅಂತ. ಮಾಡೋದು ಭಾಳ ಈಸಿ ಐತಿ. ಫ್ರೆಶ್ ಮಾರ್ಕೆಟ್ದಾಗೂ ಗಜ್ರಿ ಸಿಕ್ಕಿದ್ದು ಅಂದ್ರೆ ತಂದು ತೊಳೆದ ಸ್ವಲ್ಪ ಸಣ್ಣಾಗಿ ಕಟ್ ಮಾಡಿ ಕುಕ್ಕರ್ನಾಗ ಒಂದು ಸೀಟಿ ಮಾಡಬೇಕು. ಅದ್ರೊಳಗೆ ಸ್ವಲ್ಪ ಬೀಟ್ರೂಟ್ ಹಾಕಿದ್ರೂ ಕಲರು ಚಲೋ ಬರ್ತದೆ ಮತ್ತು ಬೀಟ್ರೂಟ್ಗೂ ಹೆಲ್ತ್ ಭಾಳ ಅಂದ್ರೆ ಭಾಳ ಚಲೋ. ಈ ಜ್ಯೂಸ ಸಣ್ಣ ಮಕ್ಕಳಿಗಂತೂ ಮಾಡಿಕೊಟ್ರೆ ಭಾಳ ಖುಷಿಯಿಂದ ಕುಡಿತಾರೆ. ಸಣ್ಣ ಮಕ್ಕಳಂತೂ ಗಜ್ರಿ ಅಂದರೆ ತಿನ್ನಂಗಿಲ್ಲ, ಸ್ವಲ್ಪ ದೊಡ್ಡೋರಂತೂ ತಿಂತಾರೆ, ಬಟ್ ಸಣ್ಣ ಮಕ್ಕಳಂತೂ ತಿನ್ನಂಗಿಲ್ಲ ಅಂತ ಯಾವ ರೀತಿಯೂ ಅವ್ರಿಗೆ ತಿನ್ನಿಸ್ಬೇಕಲ್ಲ. ಕುಕ್ಕರ್ದಾಗ ಒಂದು ಸೀಟಿ ಮಾಡಿಸಿ ಕುದಿಸ್ಕೊಂಡಾಯ್ತಂದ್ರೆ ಅದು ಮಿಕ್ಸಿ ಭಾಂಡದಾಗ ಗಜ್ರಿ, ಸಕ್ಕರೆ, ಹಾಲು, ಆಮೇಲೆ ಸ್ವಲ್ಪ ವೆಲ್ದೊಡೆ ಹಾಕಿ ನೈಸಾಗಿ ಮಿಕ್ಸಿ ಜಾರ್ದಾಗ ಸ್ಮೂತಾಗಿ ಬರುವಂಗೆ ಪೇಸ್ಟ್ ಮಾಡಬೇಕು. ನೋಡಿರಿ, ಈ ಥರ ಇಷ್ಟು ಸಣ್ಣ ಮಾಡಿ ಸ್ಮೂತಾಗಿ ಪೇಸ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತು ಸಗಟಾಗಂಗಿಲ್ಲ ನಾವು ಈ ಗಜ್ರಿಕಾಯಿ ಸೂಪ್ ಮಾಡಿದ್ದೀವಿ ಅಂತ. ಮಕ್ಕಳಿಗಂತೂ ಕುಡಿಯೋಕೆ ಕೊಟ್ಟರೆ ನೀವು ಹೇಳಿದ್ರೇ ಅಷ್ಟೇ ಗೊತ್ತಾಗುತ್ತೆ ಇದು ಗಜ್ರಿಕಾಯಿ ಜ್ಯೂಸ್ ಇದೆ ಅಂತ, ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ. ಗಜ್ರಿ ಕುದಿಸ್ಕೊಂಡಿದ್ರಿಂದ ನಮ್ಮ ಸ್ಮೂತಾಗಿ ಪೇಸ್ಟ್ ರೆಡಿ ಆಕೈತಿ. ಆಮೇಲೆ ಹಾಲು ಮತ್ತು ಏಲಕ್ಕಿ ಹಾಕಿದ ಬಳಿಕಂತೂ ಇದಕ್ಕೆ ನಾವು ಗಜ್ರಿ ಜ್ಯೂಸ್ ಕುಡಿಯತ್ತೀವಿ ಅಥವಾ ಹುಡುಗರಿಗೆ ಕೊಡತ್ತೀವಿ ಅಂತ ಗೊತ್ತೂ ಆಗಂಗಿಲ್ಲ. ಈಗಿನ ಹುಡುಗರು ಹಾಲು ಕುಡಿಯಂಗಿಲ್ಲ, ಅದರಿಂದ ಭಾಳ ಬೆಸ್ಟ್ ಇದು. ರೆಸಿಪಿ ಇಷ್ಟ ಆದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್.